ಅಂತ ಕೊಣ್ಣೂರ ಮಠದಾಗ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಗುರುಸೇವೆಯನ್ನು ಮಾಡಿರ್ತಕ್ಕಂಥ ಬೆಚ್ಚರಿಗೆ ಬುಳರಾಯ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡೋತ್ತು ಪ್ರಣಾಮಗಳನ್ನು ಹಾಕುತ್ತಾ
ಹೌದು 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 ಹೌದು. ಹೌದು ಹೌದು ಹೌದು. ಹಾಕುತ್ತ
ಅಜ್ಞಾನಿ ಕತ್ತಲವನ್ನು ಹೊಡೆದು ಓಡಿ ಸುಜ್ಞಾನಿ ದಾರಿಗೆ ತಂದಿರ್ತಕ್ಕಂಥ
ಯಾರಿ ಸರ್ ಅವರು?
ನನ್ನಪ್ಪ ನಿಂಗರಾಯ ಮುತ್ಯ, ಅವರಾಯ ಮುತ್ಯ, ಸಿದ್ಧಲಿಂಗ, ಶಂಭುಲಿಂಗ ಯಾವತ್ತವರ ಪಾದವನ್ನು ನನ್ನ ಶಿರದ ಮೇಲೆ ಇಟ್ಟುಕೊಂಡು
ಹೌದು. ಹೌದು.
ಅದಕ್ಕ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಕಾರಣೀಯ ಕರ್ತನಾಗಿರ್ತಕ್ಕಂಥ ನಿಂಗರಾಯ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ್ತು ಪ್ರಣಾಮಗಳನ್ನು ಹಾಕುತ್ತಾ
ಯಾರಪ್ಪ ಅವರು? ಹಾಕುತ್ತ
ಅದಕ್ಕ ನಿಂಗರಾಯ ದೇವರ ಜಾಗರಣೆಗೋಸ್ಕರವಾಗಿ
ಹ್ಯಾಂಗ್ರಿ? ಹೌದು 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 ಹೌದ್ರಿ.
ಎರಡು ಮೇಳ ಏನಪ್ಪಾ ಅಂದ್ರೆ ನಿನ್ನೆ ಸಂಜೆ ಮಳಿನೂ ಗುರು ಸೇವೆಯನ್ನು ಮಾಡಿವಿ.
ಹಾ ರೀ, ನಿನ್ನೆ ಚಂಜಿ ಹಿಡಿದು ಅದೇ ಕಲ್ತಾವ, ಮುಂಜೆ ಹಿಡಿದು ಅದೇ ಕಲ್ತೀರಿ ನೀವು. ಹೌದು ಹೇಳ್ರಿ.
ಅದಕ್ಕ ಮತ್ತು ಮುಂಜಾನೆ ಎದ್ದು ನಿಂಗರಾಯ ಮುತ್ಯನ ಸೇವೆಯನ್ನು ಮಾಡಕ್ಕೆ ಎರಡು ಕಲಾ ಸಂಘಗಳು ಕೂಡ್ಯಾವ.
ಹಾ. ಹಾ, ಯಾಕೋ ಅವೇ ಕಲ್ತೀರಿ?
ಅದಕ್ಕ ಹೆಂಗ ಇವತ್ತು ಹಡಕಿ ಆಗ್ಬೇಕಪ್ಪ ಅಂದ್ರ
ಹ್ಯಾಂಗ ಹಾಕ್ರಿ ಸರ?
ಯಾವುದೇ ಮಾತು ಮಾತಾಡಿದ್ರು ಸಹಿತ ಕುಲಕ್ಕೆ ಕುಂದ ಬರಬಾರ್ದು, ಧರ್ಮಕ್ಕೆ ಧಕ್ಕೆ ಬರಬಾರ್ದು, ಜಾಡಿಗೆ ಬಟ್ಟ ಬರಬಾರ್ದು.
ಐದು ಬರಬಾರ. ಹೌದು, ಹುಲಿ ಎಂತ ಮಾತಾಡ ಹುಲಿ. ಹೌದು.
ಅಂತ ಮಾತು ಏನಪ್ಪಾ ಅಂದ್ರೆ ನಿಂಗರಾಯ ಮುತ್ಯನ ಪೌಳ್ಯಾಗ ಮಾತಾಡ್ಬೇಕು ಇವತ್ತು ನಾವು ನೀವು ಕೂಡಿ.
ಹಾ.
ಹೌದು ಹೌದು ಹೌದು.
ನೀ
ಎರಡೂ ಮೇಲಿನಲ್ಲಿ ಏನಾದ್ರು ತಪ್ಪು ತಣಿಗೆಗಳನ್ನಾದ್ರ ದೈವ ಎರಡೂ ಮೇಳಿಗೆ ಏನಪ್ಪ, ಎರಡೂ ಮೇಳ ನಿಮ್ಮ ಮಕ್ಕಳು ಏನವ ತಪ್ಪ ಬರಿಗಿಟ್ಟು ಒಪ್ಪನ ಸ್ವೀಕಾರ ಮಾಡೋಕೆ ನಿಮ್ಮ ಬೆಳಿತಿರ್ಕೊಂಡು ಬೆಳಿತಿರುವುದು.
ಹಾ ಹಾ
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತಿನೊಳಗೆ ಹಿಂಗ ಹೇಳ್ತಾರೆ ಶಿವಣ್ಣ,
ಹಾ ಹ್ಯಾಂಗ್ರಿ ಸರ?
ಎಲ್ಲ ಬಲ್ಲವರು ಇಲ್ಲ ಬಲ್ಲವರಿದ್ದು ಬಲವಿಲ್ಲ,
ಹೌದೌದು, ಹಿಂಗ್ಯಾಗ್ರಿ ಸರ?
ಎಲ್ಲ ಬಲ್ಲವರು ಇಲ್ಲ ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಯಾಕ್ರಿ ಸರ ಹಿಂಗ್ಯಾಕ ಮಾತು ಹೇಳಿದ್ರಿ ಅವರು? ಹೌದಾ?
ಎಲ್ಲ ಬಲ್ಲವರು ಇಲ್ಲ ಅಂದ್ರೆ ಏನಪ್ಪಾ ಅಂದ್ರ
ಹಾ ಸರ, ತಿಳಿಸಿ ಹೇಳ್ರಿ ಸರ.
ಇವತ್ತು ಏನಪ್ಪಾ ಅಂದ್ರ ನಿಂಗ ದೇವರಂಬ ಏನ್ ಅದಾರಪ್ಪ ಅಂದ್ರ ಯಾರಿಗೆ ಎಷ್ಟು ಕೊಡ್ಬೇಕು, ಯಾರಿಗೆ ಎಲ್ಲಿ ಇಡಬೇಕು ಗುರುನಾಥಗೂ ಬರ್ತದ.
ಹಾ. ಹೌದು ಹೌದು ಹೌದ್ರಿ ಸರ್, ಹೌದು.
ಅದಕ್ಕ ಯಾರಿಗೆ ಏನಪ್ಪಾ ಅಂದ್ರೆ ಕೆಲ ಒಬ್ಬೊಬ್ರಿಗೆ ಹಾಡೋದು ಕೊಟ್ಟಾನ, ಒಬ್ಬೊಬ್ರಿಗೆ ಹೇಳೋದು ಕೊಟ್ಟಾನ, ಒಬ್ಬೊಬ್ರಿಗೆ ಮಾತಾಡೋದು ಕೊಟ್ಟಾನ, ಒಬ್ಬೊಬ್ಬರಿಗೆ ವಾದ್ಯ ಏನಪ್ಪಾ ಅಂದ್ರೆ ಬಾರಿಸೋದು ಕೊಟ್ಟಾನ.
ಹಾ. ಹೌದು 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 ಸರ್.
ಅದಕ್ಕ
ಹಾ.
ತುಜಾ ಪಾಸ ಹಾಯ್ತು ಜಾಗ ಚುಕಲಾಸಿ ಅಂತ ಹೇಳಿದ್ರು.
ಸರ್, ನಮ್ ತಿಳಿಲಿಲ್ರಿ ಸರ್ ನಿಮಗೆ ಮಾತಾಡು.
ಕನ್ನಡಕ್ಕೆ ಬರೋ ತುಜಾ ಪಾಸ್ ಆಯ್ತು ಜಾಗ ಚುಕಲಾಸಿ ಅಂದ್ರ
ಹಾ, ಏನ್ರಿ ಸರ?
ಏನಪ್ಪಾ ಅಂದ್ರ ಗುರು ನಿಂಗರಾಯ ಮುತ್ಯ ನಿನವಲ್ಲಿ ಅದಾನ, ನಿನಗ ಬಿಟ್ಟು ಸಿದ್ಧಲಿಂಗ, ನಿಂಗರಾಯ ಮುತ್ಯ ಇಲ್ಲ.
ಹೌದು. ಇಲ್ಲ.
ನಿನ್ನ ಭಾವನೆಯೊಳಗೆ ಹೆಂಗಿರ್ಬೇಕಪ್ಪ ಅಂದ್ರ,
ಹೆಂಗ್ರಿ ಸರ?
ಎಲ್ಲರೂ ಏನಪ್ಪ ಅಂದ್ರ ನನ್ನವರಂತ ನಡಿಬೇಕು.
ಹೌದು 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 ಹೌದು.
ಎಲ್ಲರೂ ನನ್ನವರಂತ ನಡಿಬೇಕು. ನೆರಮನಿ ಏನಪ್ಪ ಅಂದ್ರೆ ಅಳಗಾಲಲ್ಲಿ ಕರ ಕಟ್ಲಿಕ್ಕೆ ಹಿಂಬಾಗಲ ಅಂತಕ್ಕಂಥ ಮನಸ್ಸು ಮನುಷ್ಯನಲ್ಲಿ ಬತ್ತಂದ್ರ ನಾಶ ಆಗ್ಲಿಕ್ಕೆ ಬಂದದ ತಿಳ್ಕೋಬೇಕು.
ಹೆಂಗ್ರಿ ಸರ?
ನೆರಮನೆಯವರು ಏನಪ್ಪ ಅಳಗಾಲಲ್ಲಿ ಕರ ಕಟ್ಲಿಕ್ಕೆ ಹಿಂಬಾಗಲಕ್ಕೆ ನಮ್ಮಲ್ಲಿ ಮನಸ್ಸು ಬತ್ತಪ್ಪ ಅಂದ್ರ, ನಿಮ್ಮಲ್ಲಿ ಬತ್ತಪ್ಪ ಅಂದ್ರ ನಾಶ ಆಗ್ಲಿಕ್ಕೆ ಬಂದದ ತಿಳ್ಕೋಬೇಕು ನಾವು.
ಹೌದು ಹೌದು. ಹೌದು.
ಹೌದು ಹೌದು ಹೌದು, ಬರಾಬರಿ ಅದ್ರ ಮಾತು.
ಅದಕ್ಕ ಧನವು ಗಳಿಸಬೇಕು ಎಂಥದ್ದು, ನರರ ಕಣ್ಣಿಗೆ ಕಾಣದಂಥದ್ದು.
ಹೌದು ಹುಲಿ, ಹೆಂಗ ಮಾತ್ರ ಹುಲಿ.
ಧನವ ಗಳಿಸಬೇಕು ಎಂಥದ್ದು, ನರರ ಕಣ್ಣಿಗೆ ಕಾಣದಂಥದ್ದು, ಪಟ್ಟ ಬಯಲಿಗೆ ಇಟ್ಟರೆ ಯಾರು ಮುಟ್ಟಲಾರದಂಥದ್ದು.
ಆಹಾ.
ಅದಕ್ಕ ರೊಕ್ಕ ಗಳಿಸ್ರಿ, ರೂಪಾಯಿ ಗಳಿಸ್ರಿ, ಏನಪ್ಪ ಅಂದ್ರೆ ಯಾವುದು ನಮ್ಮ ಸಂಕಟ ಬರುವುದಿಲ್ಲ.
ಆ ಕಡೆ ಕಳಿಸ್ರಿ ಅವು, ಈ ಕಡೆ ಬ್ಯಾಡ್ರಿ ನಮ್ಗೆ.
100 ಎಕರೆ ಹೊಲ ಗಳಿಸ್ರಿ, ಮನೆಯೊಳ ಬ್ಯಾಂಕ್ನೊಳಗ ರೊಕ್ಕ ಸಾಕನಂಗಿಡ್ರಿ, ಸಂಕಟ ಏನೂ ಬರುದಿಲ್ಲ.
ಇಡ್ರಿ. ಸುಳ್ವದೇ.
ನಾವು ಹೆಂಗ ಇರಬೇಕಪ್ಪ ಅಂದ್ರೆ ಈ ಭೂಮಿ ಮೇಲ ಮಾನವ ಜನ್ಮ ಎಂಬುದು ಬಹಳ ಶ್ರೇಷ್ಠ ಶಿವಣ್ಣ.
ಹೆಂಗಿರ್ಬೇಕ್ರಿ ಸರ್ ನಾವು?
ಮತ್ತೊಬ್ಬರಿಗೆ ನುಂಡೆ ಮಾತುಗಳ ಆಡಬಾರದು.
ಹೌದು ಹುಲಿ, ಹೌದು ಹೌದು.
ಮತ್ತೊಬ್ಬರಿಗೆ ಮನಸ್ಸಿಗೆ ಚುಚ್ಚಿ ಮಾತಾಡಬಾರದು.
ಹೌದು ಹೌದು ಹೌದು.
ಮತ್ತೊಬ್ಬರ ಸಂಸಾರ ಕೆಟ್ಟಪ್ಪ ಅಂದ್ರೆ ನಗಬಾರದು.
ಹೌದು.
ಯಾಕಂದ್ರ ಇದು ನಾವು ಹೇಳಿರ್ತಕ್ಕಂಥ ಮಾತಲ್ಲ, ನಿಜಗುಣಿ ಅವ್ರು ಹೇಳಿರ್ತಕ್ಕಂಥ ಮಾತ.
ಕರೆಕ್ಟ್ ಕರೆಕ್ಟ್ ಸರ್.
ಅದಕ್ಕ ನಮ್ಮ ಕೈಯಿಂದ ಏನಪ್ಪಾ ಅಂದ್ರೆ ಕಟ್ಟದ ಆಗ್ಲಿಕ್ಕಂದ್ರ ಸಹಿತ ಮತ್ತೊಬ್ಬರು ಕಟ್ಟಿರ್ತಕ್ಕಂಥದ್ದು ಹರಿಯುವಂತ ಕೆಲಸ ನಾವು ನೀವು ಮಾಡಬಾರ್ದು.
ಹಾ. ಮಾಡಬಾರ್ದು ಮಾಡಬಾರ್ದು, ಮಾಡಿದ್ರು ನಡೆದ್ರು ಇಲ್ಲ ಅಲ್ಲಿ.
ನಮ್ಮ ಕೈಲೇ ಏನಪ್ಪಾ ಅಂದ್ರೆ ದೀಪ ಹಚ್ಚೋದು ಆಗ್ಲಿಕ್ಕಂದ್ರ ಸಹಿತ ಮಂದಿ ಹಚ್ಚಿದ ದೀಪ ಆರಿಸುವಂತ ಕೆಲಸ ನಾವು ನೀವು ಮಾಡಬಾರ್ದು.
ಮಾಡಬಾರ್ದು.
ನಮ್ಮ ಕೈಲಿ ಏನಪ್ಪಾ ಅಂದ್ರೆ ಪರರಿಗೆ ಏನಪ್ಪಾ ಅಂದ್ರೆ ದಾನ ಧರ್ಮ ಮಾಡೋದು ಆಗ್ಲಿಕ್ಕಂದ್ರ ಉಣ್ಣುವಂತ ಅಗಲಿನೊಳಗ ಮಣ್ಣು ಒಗೆಯುವಂತ ಕೆಲಸ ನಾವು ಮಾಡಬಾರದು.
ಆಹಾ. ಮಾಡಬಾರ್ದು.
ನಾವು ಮಾಡಿರ್ತಕ್ಕಂಥದ್ದು ನಾವೇ ಉಣ್ಬೇಕಾಗ್ಯದ.
ಆಯ್ತು ಆಯ್ತು, ಬಾಂದ್ರೆ ಹೋಗಲಿ ಸರ್ ಅದು.
ಕರ್ಮ ಎಂಬುದು ಬಹಳ ಕೆಟ್ಟ, ಬೆನ್ನ ಹತ್ತಿ ನಿನಗ ಮಾಡ್ಯದ ಸುಟ್ಟ.
ಸುಟ್ಟ.
ಬಹಳ ದಿನ ಮಾಡ್ಕೊತ ಹೋದ್ರ ಆಗ್ತಿರೋ ನೀವು ನಷ್ಟ. ಅದಕ್ಕ ಕನಕ ಏನಪ್ಪ ಅಂದ್ರೆ ಲಡ್ಡು ಮುತ್ಯಾರದೊಂದು ಹೇಳ್ತಾರ.
ಏನ್ ಹೇಳಿದ್ರಿ ಲಡ್ಡು ಮುತ್ತೆ ಸರ?
ಲಡ್ಡು ಮುತ್ಯ ಏನ್ ಹೇಳಿದ್ರಪ್ಪ ಅಂದ್ರ, ಲಡ್ಡು ಮುತ್ಯಾಗ ಜನ ಹತ್ತಿರೋ ಲಡ್ಡು ಮುತ್ಯ ಹುಚ್ಚ, ಲಡ್ಡು ಮುತ್ಯಾಗ ಜನ ಹತ್ತಿದ್ರ ಹುಚ್ಚ, ತಟ್ಟು ಬೀಸಿ ಮಳಿ ಕರೆದ ಅವನೆಂತ ಸತ್ಯ.
ಹಾ ರೀ. ಸತ್ಯ.
ಬಾಗಲಕೋಟೆ ಜಿಲ್ಲಾದಾಗಿದ್ರು.
ಬಾಗಲಕೋಟ ಜಿಲ್ಲಾದೊಳಗ ಗದ್ದನಕೇರಿ ಕ್ರಾಸ್ ಒಳಗ
ಹೌದು. ಹಾ.
ಲಡ್ಡು ಮುತ್ಯಾಗ ಜನ ಅಂದಾರು ಹುಚ್ಚ.
ಹೌದು.
ಏನಪ್ಪಾ ಅಂದ್ರ ತಟ್ಟಿ ಬೀಸಿ ಏನಪ್ಪಾ ಅಂದ್ರ ಮಳಿ ಕರೆದ ಬಿಟ್ಟ ಶರಣಾಗಿ ಹೋದ. ಇದು ಈಗ ಏನಪ್ಪಾ ಅಂದ್ರ ಬಾಗಲಕೋಟೆ ಜಿಲ್ಲೆದೊಳಗ ಕೀರ್ತಿ ಉಳ್ದಾದ.
ಹೌದು.
ಮಾಳಿಂಗರಾಯ ಮುತ್ಯ, ಸಿದ್ಧಲಿಂಗ ಮುತ್ಯಾರು ನೋಡ್ರಿ ಏನು ಮಾಡಿ ಹೋಗ್ಯಾರ.
ಹೌದು.
ಅವರು ಏನು ಮಾಡಿರ್ತಕ್ಕಂಥ ನೆಲದೊಳಗ ನಾವು ನೀವು ತಿರುಗಾಡಕತ್ತೋ ಪೂರ್ವ ಜನ್ಮದ ಪುಣ್ಯ ತಿಳ್ಕೊಬೇಕು ನಾವು ಕಕ್ಕಳಮೇಲಿ ಗ್ರಾಮದವರು.
ಹೌದು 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 ಹೌದು.
ಅವರು ಮಾಡಿ ಇಟ್ಟಿದ ಅವರಂಗ ಮಾಡ್ಲಿಕ್ಕೆ ನಮಗೆ ಆಗ್ಲಿಕ್ಕಂದ್ರ ಸಹಿತ ಅವರು ಮಾಡಿದ್ದು ಉಳಿಸ್ಕೊಂಡು ಹೋಗ್ಬೇಕು, ಅಳಿಸಬಾರ್ದು ಅಂತ ನಾ ಹೇಳ್ತೀನಿ.
ಆಹಾ. ಕರೆಕ್ಟ್ ಕರೆಕ್ಟ್.
ಸಿದ್ದಪ್ಪ ಮಹಾರಾಜ ಏನಪ್ಪ ಕಕ್ಕಳ ಮೇಲೆ ಅವ್ರಂದ್ರೆ ಏನಂತಾರ?
ಏನಂತಾರೆ ಸರ?
ಸಿದ್ದಪ್ಪ ಮಹಾರಾಜನ ಸ್ಥಾನದವ್ರು ಅದಾರ ಇವರು, ದೊಡ್ಡ ಗುರುಮಠದವ್ರು ಅದಾರ ಅಂತಾರ.
ಹೌದು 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 ಸರ್.
ಇಂಥ ಜಾಗದಾಗ ಹುಟ್ಟಿ ನಮ್ಮಲ್ಲಿ ಏನಪ್ಪಾ ಅಂದ್ರ ನಮಗ ಮಂದಿ ವಿಷ ಕುಳ್ಳಿ ಸಹಿತ ಅವ್ರಿಗೆ ನಾವೇನಪ್ಪಾ ಅಂದ್ರ ಹಾಲು ಕೊಡುವಂತ ಕೆಲಸ ಮಾಡಬೇಕು.
ಹಾ. ಹೌದು ಹೌದು ಆಯ್ತು ಆಯ್ತು ಆಯ್ತು.
ಚಲವನ ಹಲವು ಓದಿದಡೇನು ಚಲವನಾದಡೇನು,
ಹೌದಾ?
ಹಲವು ಓದಿದಡೇನು ಚಲವನಾದಡೇನು, ಕುಲವಂತನಿದ್ದು ಫಲವೇನು, ಲಿಂಗದ ಒಲವಿನಿಲ್ಲದನಕ ಸರ್ವಜ್ಞ ಅಂತ ಹೇಳಿದ್ರು.
ಆಯ್ತು. ಹಾಗಂದ್ರೆ ಏನು ಸರ, ತಿಳಿಲಿಲ್ರಿ ನಮಗದು.
ಏನಪ್ಪಾ ಅಂದ್ರ ಬೆಕ್ಕಾದಟ್ಟು ಹೋದ್ರಿ ನೀವು ಮನಿಯೊಳಗೆ ಏನಪ್ಪ ಅಂದ್ರ ಬುಕ್ಕ ತಪ್ಪಿ ಒಟ್ರಿ.
ಹಾ. ಹೌದು. ಹೌದು.
ಸಂಸ್ಕಾರ ಸಂಸ್ಕೃತಿ ನಿನ್ನ ಬಳಿ ಇರ್ಲಿಕ್ಕಂದ್ರ
ಹಾ.
ಹಿರಿಯರಿಗೆ ಹಿರಿಯರ್ ಅನ್ಬೇಕು, ಕಿರಿಯರಿಗೆ ಕಿರಿಯರ್ ಅನ್ಬೇಕು.
ಹೌದು.
ದೊಡ್ಡವರು ದೊಡ್ಡವ್ರೆ, ಸಣ್ಣವ್ರು ಸಣ್ಣವ್ರೆ.
ಹೌದು.
ಹಲವು ಓದದಡೇನು ಚಲವನಾದಡೇನು.
ಹೌದಾ?
ನಾನು ಏನಪ್ಪಾ ಅಂದ್ರೆ ಬಹಳ ಸುಂದರ ಅದೀನಿ, ನಾ ಕಣ್ಣ ಕೈಲಿ ಬಹಳ ಸೀದಾ ಅದೀನಿ, ನನ್ನಂಗೆ ಇಲ್ಲಿ ಯಾರೂ ಇಲ್ಲ, ನಾನೇ ಬಹಳ ಶ್ರೇಷ್ಠ.
ಹಾ. ಹೌದು. ಹಾ.
ನಮ್ಮ ಡುಬ್ಬ ನಾವು ಚಪ್ಪಸ್ಕೊಂಡೇವಪ್ಪ ಅಂದ್ರ ನಿನಗೆ ಎಷ್ಟು ಚಂದ ಇದ್ರೆ ಏನು ಅಂತ ಹೇಳ್ತಾನ ಭಗವಂತ.
ಏನಾಗ್ತದ ನಮ್ಮ ಡುಬ್ಬ ನಾವು ಚಪ್ಪಸ್ ಹೋದ್ರೆ ಏನಾಗ್ತದ ಸರ್ ಅದು?
ಅದಕ್ಕ ಲಿಂಗದ ಒಲವಿನಿಲ್ಲ ನನಗೆ ಸರ್ವಜ್ಞ ಅಂದ್ರೆ ಏನಪ್ಪಾ ಅಂದ್ರ ಯಾವ ಜಾತಿಯವ ಈ ಜಾತಿಯವ ಸಂಬಂಧ ಇಲ್ಲ ಇದಕ್ಕ.
ಹಾ. ಇಲ್ಲ.
ಯಾವ ಏನಪ್ಪಾ ಅಂದ್ರೆ ಲಿಂಗದ ಒಲಮೆ ಯಾವನಿಗೆ ಆಗ್ತದ ನೋಡು, ಅದೇ ಜಾತಿಯವನೇ ಶ್ರೇಷ್ಠ ಅಂತ ಹೇಳ್ತಾನ.
ಹಾ.
ನಾವು ಶ್ರೇಷ್ಠ ಜಾತಿಯವರಾಗಿ ನಾವು ಹಲಕ ಕೆಲಸ ಮಾಡಿದೇವು ಅಂದ್ರೆ ಜಾತಿ ತಗೊಂಡು ಏನು ಮಾಡೋದದ?
ಹೌದು. ಹೌದು ಆಯ್ತು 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 ಆಯ್ತು.
ಯಾವ ಜಾತಿ ನಾವು ಬರುವಾಗ ಯಾವ ಜಾತಿ ತಂದಿಲ್ಲ, ಯಾವ ಧರ್ಮ ತಂದಿಲ್ಲ.
ಏನೂ ಇಲ್ಲ ಸರ.
ಒಂದು ಹೆಣ್ಣು ಜಾತಿ ಮತ್ತೊಂದು ಗಂಡು ಜಾತಿ, ಎರಡೇ ಜಾತಿ ಭೂಮಿ ಮೇಲೆ ಇದ್ದೆವು.
ಗಂಡು ಜಾತಿ. ಹೌದು ಹೌದು.
ಅದಕ್ಕ
ಹಾ.
ಸರಿಜೋಡಿ ಕಲಾವಂತರು ಏನಪ್ಪಾ ಅಂದ್ರ ನಿನ್ನೆ ನಾವೊಂದು ಸಂಧಿ ಮಾಡಿಸೋಣ ಪ್ರಶ್ನೆಯನ್ನು ಕೇಳಿದ್ದೆ.
ಹೌದು. ಅದು ಪರ್ಸೆಂಟ್ ನೀವು ಹೇಳಿಲ್ಲ, ಅವ್ರು ಹೇಳಿಲ್ರಿ ಅದು.
ಅದು ಏನು ಆ ಪ್ರಶ್ನೆಗೆ ಉತ್ತರ ಹೇಳಬೇಕಂತ ಹೇಳಿ ನಾ ಇದು ಮಾಡ್ರಾಗ ಟೈಮ್ ಅವ ಒಂದಾಯ್ತು.
ನೀ ಮಾತಾಡೋ ನಿಂದ್ರಸಿರ.
ಹ.
ಅದಕ್ಕೆ ಅವರು ಬಿಡಿಸಿಬಿಟ್ರು, ಬಿಟ್ಟಿವಿ. ಈಗ ಸರಿಜೋಡಿ ಕಲಾವಂತರು ಹಾಲು ಮತ್ತೊಳಗ ಪ್ರಶ್ನೆ ಏನಪ್ಪಾ ಅಂದ್ರ,
ಏನ್ ಮಾಡಿಲ್ಲ ಸರ?
ಹಾಲು ಮತ್ತೊಳಗ ಪ್ರಶ್ನೆ ಏನಪ್ಪಾ ಅಂದ್ರ,
ಹಾ ಹಾ.
ಒಬ್ಬ ಮಹಿಮಾ ಪುರುಷ, ಪಾವಾಡ ಪುರುಷ ಏನಪ್ಪಾ ಅಂದ್ರೆ ಹೆಗಲ ಮೇಲೆ ಕಂಬಳಿ ಹಾಕೊಂಡು ಹೊಂಟಿದ್ದ.
ಹೌದ್ ಹೌದ್ ಸರ.
ಹೋಗುವಂತ ಸಮಯದೊಳಗೆ ಏನಪ್ಪಾ ಅಂದ್ರ ಒಬ್ಬ ಶಿಶುವಾಗ ಸಂಗಾಟಿದ್ದ.
ಹಾ.
ನನಗೇನು ಜಗತ್ತಿನೊಳಗೆ ಏನೇನದ ಗುರುದೇವ ನಮಗೆ ತೋರಿಸ್ರಿ, ನೀವು ಮುಂದಾರಿ ಸೂತ್ರಧಾರಿ ಯಾರೇ ಪಾತ್ರಧಾರಿ ನೀವು ಬೆನ್ನ ಹತ್ತಿನ ಅಂತ ಹೇಳಿದಾಗ ಅವ ಹೇಳ್ತಾನ, ಮಹಿಮಾ ಪುರುಷ ಪಾವಾಡ ಪುರುಷ ಕಂಬಳಿ ಹಾಕೊಂಡಿರ್ತಕ್ಕಂತ ಪುರುಷ ಹೇಳ್ತಾನ, ನನ್ನ ಕಂಬಳಿ ನಿನಗೆ ಎಲ್ಲಾ ತೋರಿಸ್ಬೇಕಾದ್ರೆ ನನ್ನ ಕಂಬಳಿ ನೀ ಹೊತ್ಕೊಂಡ್ ತಿರುಗಾಡಬೇಕು ಅಂತ ಹೇಳೋದು.
ಹಾ ಹಾ. ಏನ್ ಹೇಳಿದ್ರಿ? ಹಾ. ಹೌದು ಹೌದು ಹೌದು.
ಯಾಕಾಗಲ್ದು ಅಂತೇಳ ಕಂಬಳಿ ಹೊತ್ಕೊಂಡೇನು ತಿರುಗಲಿಕತ್ತ.
ಹಾ.
ಅವನ ಮೈ ಮ್ಯಾಗಿನ ಕಂಬಳಿ ಅವನ ಡೊಬ್ಬದ ಮ್ಯಾಗ ಹಕ್ಕದ ಕ್ಷಣದಲ್ಲೇ ಅವ ಏನಪ್ಪಾ ಅಂದ್ರ ಜೋಲಿ ಸಾಲದ ಮುಕ್ಕುರ್ಸಿ ಬಿದ್ದ.
ಹಾ. ಆಯ್ತು.
ಆ ಎಳಗ ಬಂದಂತ ಭಕ್ತ ಅವನ ಸಂಕಟ ಬಂದಂತವ, ಈ ಕಂಬಳಿ ಬಹಳ ಭಾರದ, ನನ್ನ ಕೈಲಿ ಆಗುದಿಲ್ಲ, ನೀವೇ ಹಾಕೋರಿ ಹೆಗಲ ಮ್ಯಾಲ ಅಂತ ಹೇಳ್ದ.
ಹಾ. ಹಾ. ಹೌದು ಹೌದು ಹೌದು.
ಅದಕ್ಕ ಇದು ಯಾವ ರಾಜ್ಯದೊಳಗ ಆಗ್ಯದ, ಕಂಬಳಿ ಎಷ್ಟು ಕೆಜಿ ಇತ್ತು, ಆ ಕಂಬಳಿ ಹೆಸರೇನು?
ಹಾ. ಹಾ. ಹೌದು.
ಮುಂದಿನ ಸಂಧಿಗೆ ಸರಿಜೋಡಿ ಕೆಲವೊಂದು ಜ್ಞಾನ ಪಂಡಿತರು ವೇದ ಪಂಡಿತರು ಅದಾರ. ಮುಂದಿನ ಸಂಧಿಗೆ ಏನಪ್ಪಾ ಅಂದ್ರೆ ಶಿವಣ್ಣ, ಎಲೆಗೆ ಸುಣ್ಣ ಹಚ್ಚೋದು ತಡ ಆಗ್ತದ ವಿನ ಪ್ರಶ್ನೆ ಹೇಳೋದು ತಡ ಆಗೋದಿಲ್ಲ.
ಹೌದ್ರಿ. ಹಾ.
ನನಗೆ ಆತ್ಮವಿಶ್ವಾಸ ಇದೆ, ಯಾಕಂದ್ರ ದೊಡ್ಡ ಕಲಾವಂತರದಾರ.
ಹಾ.
ಅದಕ್ಕ ನಮಗ ಅವರಿಗೆ ಸಂಶಯ ಬಂದಿದ್ದು ಮುಂದಿನ ಸಂಧಿಗೆ ಏನು ಕೇಳ್ತಾರ ಕೇಳಿ, ಸಂಜೆ ಮಾಡಿ ಹೇಳಿದ್ರು ಹೇಳ್ತೀನಿ, ನೀವು ಏಸ್ ಕೇಳ್ತೀರಿ ಹೇಳ್ತೀನಿ, ಬರ್ಲಿಕ್ಕಂದ್ರೆ ಬರ್ಲತ್ತಿದ್.
ಹಾ. ಹಾ.
ನೀವು ಕೇಳಿದ ಮಾತ್ರ ಬುಕ್ದಾಗಿರ್ಬೇಕು. ನನ್ನ ಬುಕ್ ಅಂತ ನಾನು ಟೇಜಿಗೆ ತೋರಿಸ್ತೀನಿ.
ಐದು.
ಮೊಬೈಲ್ನಾಗೆಲ್ಲರ ಯಾವನಿಗೆ ಎಚ್ಚರ ಕೇಳಿ ಯಾವನಿಗೆ ಯಾವ ನಡೆದಿಲ್ಲ.
ಹೌದು.
ನನ್ನ ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ ತಗೊಂಡು ಬಾ ಅಂದ್ರೆ ಟೇಜಿಗೆ ತಂದು ಬುಕ್ಕ ತೋರಿಸ್ತೀನಿ.
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ ಇರ್ಬೇಕು, ಲೇಖ ಇರ್ಬೇಕು. ನಿಂಗರಾಯ ಮುತ್ಯನ ಗುಡಿ ಅದಪ್ಪ ಅಂದ್ರೆ ಉತ್ತಾರ ಬೇಕಿದಕ್ಕೆ ಉತ್ತಾರ.
ಯಾಕ? ಹೌದು.
ಅದಕ್ಕ ಸತ್ಯ ಸುಂದರವಾದ ಚಾಲ ಹಾಡಿ ಒಳ್ಳೆ ಕಲಾವಂತರಿಗೆ ಪಾಳೆ ಕೊಡೋನು.
ಆಯ್ತು.
ಮುಂದಿನ ಸಂದಿಗೆ ಸರಜೋಡಿ ಕಲಾವಂತರು ಹೆಂಗ ಮಾತಾಡ್ತಾರೆ, ಹೆಂಗ ಹಾಡ್ತಾರ, ಅವ್ರ ಪನ್ನೆತ್ತು ಹೋಗೇನಂತೇಳಿ ನನ್ನ ಮಾತು.
ಹ್ಯಾಂಗ ಬರ್ತಾರೋ ಹ್ಯಾಂಗ ಮಾತಾಡ್ತಾರೋ, ಮಾತಾಡಿದ್ರೆ ತೋಡಿ ಕೊಡ್ತೀವಿ ಅಂತ ನಿಂಗೆ ಅವ್ರ ಮಿತ್ರ ಆಶೀರ್ವಾದ ಚಲೋ.
ಅದಕ್ಕ
ಹಾ.
ಕಕ್ಕಳ ಮೇಲೆ ಗ್ರಾಮಸ್ಥರಲ್ಲಿ ಏನು ಕೇಳದಪ್ಪ ಅಂದ್ರೆ, ನಿಂಗರಾಯ ಮುತ್ಯನ ದೇವಸ್ಥಾನದಲ್ಲಿ ಅನ್ನ ಪ್ರಸಾದವನ್ನು ಇರ್ತದ.
ಆಯ್ತು.
ಕುತ್ತಂತ ಹೆಣ್ಣು ಮಕ್ಕಳಾಗ್ಲಿ ಗಂಡಸ ಮಕ್ಕಳ, ತಂದೆ ಬಳಗದವರು, ತಾಯಿ ಬಳಗದವರು, ಅಣ್ಣ ತಮ್ಮನ ಬಳಗದವರು ಸಹಿತ.